ಧನಮಗ್ನಿರ್ಧನಂ ವಾಯುರ್ಧನಂ ಸೂರ್ಯೋಧನಂ ವಸು.
ವಿಕಾಸ.
ಸ್ವಾಹಾ.
ಸ್ವಾಮಿಲ, ಬೇಗ ಬೇಗ ಬೇಗ.
ಬನ್ನಿ ಬನ್ನಿ ಬನ್ನಿ, ಒಂದು ನಿಮಿಷ. ಅಲ್ಲಿ ಆರತಿ ಮಾಡಬೇಡ.
ಸ್ವಲ್ಪ ಸ್ವಲ್ಪ.
ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಾలు గోవిందో, పూజమ్మ తల్లి పాదాలు గోవిందో.
ಧ್ರುವಂತೆ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ಧಾರಯತಾ ಧ್ರುವಂ. ಗಟ್ಟಿ ಬೇಡ, ಗಟ್ಟಿ ಬೇಡ.
ಹಿಂದೆ ತಗೊಂಬಿಡಿ ಇದನ್ನ, ನನ್ನ ಹತ್ರ ಎತ್ಕೊಂಬಿಡು.
ವರುಣ.
ಧ್ರುವಂ. ಸರಃ ಪರಿದುರ್ಗಾದ್ ವಿಶ್ವಾದಾವೈ
ಕೈಯಲ್ಲಿ ನಿಂತ್ಕೋ.
ಮುಂದೆ ಇಡ್ಬೇಡ ಬಾವು. ಹಾಂ ಸರ್.
ಸರ್ವಸ್ವರೂಪೇ ಸರ್ವೇಶ ಸರ್ವಶಕ್ತಿ ಸಮರ್ಪಿತೆ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಏತತ್ತೇ ಉದರಂ ಸೋಮ.
ನೋಡ. ಹಾಂ ಅಣ್ಣ, ಲೆನ್ಸ್ ಒಂಚೂರು.
ಹಿಡೀರಿ.
ಪ್ರಕೃತಿಯ ಮಡಿಲಲ್ಲಿ ಪೂಜಮ್ಮ ದೇವಿ ದೇವಸ್ಥಾನ ಎಂದು ಪ್ರತಿಷ್ಠಾಪನೆಗೊಂಡಿದೆ. ಆ ದೇವಿಯ ಶಕ್ತಿ ಎಲ್ಲರೂ ಕೂಡ ದೇವಿ ಕಾಣಿಸಲಿ. ಆ ದೇವಿಯ ಆಶೀರ್ವಾದ ಸದಾ ಎಲ್ಲರ ಮೇಲೆ ಸದಾ ಇರಲಿ. ಯಾಕೆಂದ್ರೆ ಸುಂದರವಾದಂತಹ ಈ ಪ್ರಕೃತಿಯ ಮಡಿಲಲ್ಲಿ ಪೂಜಮ್ಮ ದೇವಿ ದೇವಸ್ಥಾನ ಇದು ವಿಶೇಷವಾಗಿ ಜೀರ್ಣೋದ್ಧಾರಗೊಂಡಿದೆ. ನಿನ್ನೆಯಿಂದಲೂ ಕೂಡ ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮವನ್ನ ವಿದ್ವಾನ್ ಮಂಜುನಾಥ್ ಭಟ್ರವರು ನಿರ್ವಹಿಸಿಕೊಟ್ಟಿದ್ದಾರೆ. ಈಗಾಗಲೇ ಕುಂಭಾಭಿಷೇಕ ನೆರವೇರಿದೆ. ಆ ದೇವಿಯ ದರ್ಶನ ಆಶೀರ್ವಾದವನ್ನು ಎಲ್ಲರೂ ಕೂಡ ಪಡೆದಕ್ಕೆ ಕಾತರರಾಗಿದ್ದೀರಿ.
ಅಂತಹ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ದೇವಸ್ಥಾನಕ್ಕೆ ಬಂದ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ಮೊದಲು ನಂಬಿಕೆಯನ್ನು ಇಟ್ಕೋಬೇಕು. ಅದಕ್ಕೆ ಬಸವಣ್ಣ ಹೇಳ್ತಾರೆ, ನಂಬರು ನಚ್ಚರು ಬರಿದಕರವರು, ನಂಬಲರಿಯರು ಲೋಕದ ಮನುಜರು, ನಂಬಿಕೊಳ್ಳದೆ ಓ ಎನ್ನ ಶಿವನು. ಅದರಿಂದ ಬದಲು ಭಗವಂತನಲ್ಲಿ ಕೂಡ ಭಕ್ತಿಯನ್ನು ಇಟ್ಕೋಬೇಕು, ವಿಶ್ವಾಸವನ್ನು ಇಟ್ಕೋಬೇಕು. ಅಂತ ನಿಟ್ಟಿನಲ್ಲಿ ಈ ಗ್ರಾಮದ ಎಲ್ಲ ಸದ್ಭಕ್ತರು, ತಾಯಂದಿರು ಕೂಡ ಆ ದೇವಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ದೀರಾ. ಆ ದೇವಿಯ ಆಶೀರ್ವಾದ ಈ ಗ್ರಾಮದ ಮೇಲೆ ಎಲ್ರಿಗೂ ಸದಾ ಇರಲಿ. ಎಲ್ಲ ಸದ್ಭಕ್ತರಿಗೆ ಆ ದೇವಿ ಆಯಸ್ಸು, ಆರೋಗ್ಯ, ಸುಖ, ಶಾಂತಿಯನ್ನ ಕೊಟ್ಟು ಕಾಪಾಡಲಿ.
ಇಂದು ತುಂಬ ಸುಂದರವಾಗಿ ನಿರ್ಮಾಣಗೊಂಡಿರುವಂಥ ಶ್ರೀ ಶ್ರೀ ಆರಂ ಜ್ಯೋತಿ ಪೂಜಮ್ಮ ದೇವಿ ದೇವಸ್ಥಾನದ ಜೀರ್ಣೋದ್ಧಾರ ಪುನಃ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿ ನಿರ್ಗಮಿಸಿರುವಂತಹ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಲ್ಲಿ ನಮಿಸಿ, ನಮ್ಮ ಜೊತೆ ಉಪಸ್ಥಿತರಿದ್ದು ನಿಮ್ಮೆಲ್ಲರಿಗೂ ಆಶೀರ್ವಚನವನ್ನು ದಯಪಾಲಿಸಲಿರುವಂತಹ ನಮ್ಮ ಸಮುದಾಯದ ಪುರಾತನ ಮಠ ಆದಿಜಾಂಬವ ಪರಂಪರೆಯ ಮೂಲ ಮಠದ ಪೀಠಾಧಿಪತಿಗಳು ಆಗಿರುವಂತಹ ಶ್ರೀ ಆನಂದಮುನಿ ಮಹಾಸ್ವಾಮೀಜಿಯವರ ಶ್ರೀಪಾದಗಳಿಗೆ ನಮಿಸಿ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಈ ಭಾಗದಲ್ಲಿ ನಮ್ಮನ್ನು ಕೂಡ ತುಂಬ ಹೆಚ್ಚಿನದಾಗಿ ಪರಿಚಯಿಸುವ ಮೂಲಕ ಈ ಭಾಗದ ಮಾಜಿ ಸಚಿವರಾಗಿ, ನಮ್ಮ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಸಂಸದರಾಗಿ, ಕೇಂದ್ರದ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸಿದಂಥ ಡಾಕ್ಟರ್ ಎ ನಾರಾಯಣಸ್ವಾಮಿ ಅವರಲ್ಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ವೇದು ಕೇಶವಮೂರ್ತಿಯವರು, ಎಸ್.ವಿ. ಮರಿಯಪ್ಪನವರು, ಆರ್ ನರಸಿಂಹಯ್ಯನವರು, ಭಾಳಷ್ಟು ಜನ ಇಲ್ಲಿ ಪ್ರಭಾಕರ್, ನವೀನ್ ಕುಮಾರ್, ಶ್ರೀನಿವಾಸ ರೆಡ್ಡಿ ಅವರು ಭಾಳಷ್ಟು ಜನ ಉಪಸ್ಥಿತರಿದ್ದೀರಿ. ನಿಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ, ನರೇಗಾ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಹಿರಿಯರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ, ಈಗ ಒಂದು 20 ವರ್ಷ, 15 ವರ್ಷಗಳ ಹಿಂದೆ ನಮ್ಮ ಕಾಲೋನಿಗೆ ನಾವು ಯಾವುದೇ ಸಂದರ್ಭದಲ್ಲಿ ಭೇಟಿ ಕೊಟ್ಟರೆ ದೇವಸ್ಥಾನದ ಉದ್ಘಾಟನೆಗಾಗಲಿ ಇತರೆ ಕಾರ್ಯಕ್ರಮಗಳ
ಆಧ್ಯಾತ್ಮಿಕತೆಯನ್ನು ಬಹಳ.
ನೆರಗಾ ಗ್ರಾಮದ ಅರುಂಧತಿ ಸಂತತಿ ಈ ಗ್ರಾಮದಲ್ಲಿ ಪೂಜಮ್ಮನ ಆರಾಧನೆಯನ್ನು ಮಾಡ್ತಾ ಆ ದೇವಸ್ಥಾನಕ್ಕೆ ಅರುಂಧತಿ ಅಂತೇಳಿ ನಾಮಕರಣವನ್ನು ಮಾಡಿ ಇವತ್ತು ಜೀರ್ಣೋದ್ಧಾರವನ್ನು ಹಮ್ಮಿಕೊಂಡಿದ್ದೀರಾ. ಈ ಕಾರ್ಯಕ್ರಮಕ್ಕೆ ಈ ಮಾದಿಗ ಸಮಾಜದ ಗುರುಪೀಠ ಶ್ರೀ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಈ ಒಂದು ಪ್ರತಿಷ್ಠಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಲ್ಲಿ ನೆರೆದಿರ್ತಕ್ಕಂಥ ಭಕ್ತಾದಿಗಳಿಗೆ ಅವರ ದಿವ್ಯ ಸಾನ್ನಿಧ್ಯದ ಮಾರ್ಗದರ್ಶನ ಮಾಡಿದ್ದಾರೆ. ಅದೇ ರೀತಿ ಆನೇಕಲ್ ತಾಲೂಕಿನ ರಾಜಪುರ ವೀರಧರ್ಮ ಸಿಂಹಾಸನ ಸಂಸ್ಥಾನ ಮಠ ಶ್ರೀ ಶ್ರೀ ಪಟ್ಟದ ಶ್ರೀ ಡಾಕ್ಟರ್ ರಾಜೇಶ್ವರ ಶಿವ ಮಹಾಸ್ವಾಮೀಜಿಗಳು ಈ ಕಾರ್ಯಕ್ರಮ ಭಾಗವಹಿಸಿ ಸಮಸ್ತ ಜನತೆಗೆ ಆಶೀರ್ವಚನವನ್ನು ನೀಡಿ ನಿರ್ಗಮಿಸಿದ್ದಾರೆ. ವೇದಿಕೆಯಲ್ಲಿ ಮತ್ತೊಬ್ಬ ಮಾದಿಗ ಸಮಾಜದ ಗುರುಪೀಠವನ್ನು ಹೊಂದಿರ್ತಕ್ಕಂಥ ದೊಡ್ಡಬಳ್ಳಾಪುರ ನೆಲಮಂಗಲ ಸರಹದ್ದಿನಲ್ಲಿ ಶ್ರೀ ಶ್ರೀ ಆನಂದಮುನಿ ಸ್ವಾಮೀಜಿಗಳು ಉಪಸ್ಥಿತಿ ಇದ್ದಾರೆ. ಈ ವೇದಿಕೆಯಲ್ಲಿ ಅನೇಕ ಮಹನೀಯರು ಈ ಒಂದು ಕಟ್ಟಡ ದೇವಸ್ಥಾನ ನಿರ್ಮಾಣಕ್ಕಾಗಿ ಆರ್ಥಿಕ ಸಹಾಯವನ್ನ ಜೊತೆಗೆ ಬೆನ್ನೆಲುಬಾಗಿ ನಿಂತು ಈ ದೇವಸ್ಥಾನ ಪೂರ್ಣ ಆಗೋದಕ್ಕೆ ಇಷ್ಟು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೀಲಿಕ್ಕೆ ಕಾರಣಭೂತರಾಗಿದ್ದ ಮಹನೀಯರು ವೇದಿಕೆ ಮೇಲಿದ್ದಾರೆ. ಅವರಿಗೆ ಈ ಸಮಾಜದ ವತಿಯಿಂದ ಅರುಂಧತಿ ಪೂಜಮ್ಮ ದೇವಿ ಅವರೆಲ್ಲ ಕುಟುಂಬಗಳಿಗೆ ಅಷ್ಟೈಶ್ವರ್ಯ ಆರೋಗ್ಯವನ್ನು ದಯಪಾಲಿಸುವಂತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೇನೆ. ಬಹುಶಃ ದೇಶದ ಧಾರ್ಮಿಕ ಹಿನ್ನೆಲೆಯ ನೆಲೆಗಟ್ಟಿನಲ್ಲಿ ದಲಿತರಿಗೆ ಮತ್ತು ಹಿಂದುಳಿದವರಿಗೆ ಯಾವುದೇ ಒಂದು ಸ್ವಾಮೀಜಿಗಳ ಮಾರ್ಗದರ್ಶನ ಇರಲಿಲ್ಲ. ಸಂತರ ಕೊರತೆ ಇತ್ತು. ಸಂತರ ಕೊರತೆಯಿಂದ ಅವರ ಆಶೀರ್ವಾದ ಲಭ್ಯ ಆಗದೆ ಈ ದಲಿತರಲ್ಲಿ ನಾವು ವಿಶೇಷವಾಗಿ ನಾಗರಿಕತೆ ಬದಲಾವಣೆಗೆ ಬಹಳಷ್ಟು ಕೊರತೆಯನ್ನ ನೋಡಿ ಇವತ್ತಿಗೂ 75 ವರ್ಷ ಕಳೆದಿದ್ದನ್ನು ಸಹ ಈ ಸಮಾಜಕ್ಕೆ ಮುಕ್ತಿ ಸಿಕ್ಕಿದ್ಯೋ ಇದೆಯೋ ಸಿಕ್ಕಿದ್ಯೋ ಇಲ್ವೋ ಅಂತ 15-20 ವರ್ಷಗಳಿಂದ ನಮ್ಮ ಆನಂದ ಮುನಿ ಸ್ವಾಮೀಜಿಗಳ ಪೀಠ ಬಹಳ ಇತಿಹಾಸ ಇದೆ. ಆಂಧ್ರದಲ್ಲಿ ಅವ್ರ ಪೀಠ ಇತ್ತು, ಅದಾದ್ಮೇಲೆ ಬೆಂಗಳೂರಿಗೆ ಬಂದಿದ್ದಾರೆ, ಒಂದು ಸ್ಥಳ ಮಂಜೂರಾತಿಯಾಗಿ ಮಠವನ್ನು ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಇಡೀ ರಾಜ್ಯದಲ್ಲಿ ಇವತ್ತು ನಮ್ಮ ಚಿತ್ರದುರ್ಗದ
ಈ ದಿನ ನೆರಿಗಾ ಗ್ರಾಮದಲ್ಲಿ ಶ್ರೀ ಆರಂ ಜ್ಯೋತಿ ಪೂಜಮ್ಮ ದೇವಿಯ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಾಗೂ ಕುಂಭಾಭಿಷೇಕ, ಕಳಸ ಪ್ರತಿಷ್ಠಾಪನೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು, ಈ ಕ್ಷೇತ್ರಕ್ಕೆ ಬಹಳಷ್ಟು ಪುರಾತನ ಇತಿಹಾಸವಿದ್ದು, ಈ ಮೊದಲಿನಿಂದಲೂ ಇಲ್ಲಿ ಸುಮಾರು 200-250 ವರ್ಷಗಳಿಂದ ಇಲ್ಲಿ ಕರಗ ಉತ್ಸವ ನಡೀತಾ ಇತ್ತು, ಮತ್ತು ದೀಪೋತ್ಸವ ನಡೀತಾ ಇತ್ತು, ಜಾತ್ರೆ ನಡೀತಾ ಇತ್ತು. ಈ ಸುತ್ತಮುತ್ತಲಿನ 40-50 ಹಳ್ಳಿಗಳಿಂದ ಬಂದು ಇಲ್ಲಿ ಕರಗ ಉತ್ಸವಕ್ಕೆ ಭಾಗವಹಿಸ್ತಾ ಇದ್ದರು. ಬಹಳ ವಿಜೃಂಭಣೆಯಾಗಿ ಇಲ್ಲಿ ಒಂದು ದೇವಿಯ ಉತ್ಸವ ನಡೀತಾ ಇತ್ತು. ಸುಮಾರು 15 ವರ್ಷಗಳಿಂದ ಈ ದೇವಸ್ಥಾನ ನಿರ್ಮಾಣ ಮಾಡಲು ಕೈ ಹಾಕಿದಾಗಿಂದ ಕರಗ ಮಹೋತ್ಸವ ನಿಂತೋಗಿತ್ತು. ಈಗ ಎಲ್ಲ ದಾನಿಗಳ ಸಹಕಾರದಿಂದ ಈ ದಿನ ಕುಂಭಾಭಿಷೇಕ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅತಿ ಮುಖ್ಯವಾಗಿ ನಮ್ಮ ಮಾದಾರ ಚೆನ್ನಯ್ಯ ಸ್ವಾಮಿಗಳು, ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಆಗಮಿಸಿದ್ದರು. ಅದೇ ರೀತಿ ರಾಜಾಪುರ ಮಠದ ಮಹಾ ಸ್ವಾಮಿಗಳಾದಂಥ ಶಿವಾಚಾರ್ಯ ಮಹಾಸ್ವಾಮಿಗಳು ಆಗಮಿಸಿದ್ದರು. ಅದೇ ರೀತಿ ಆನಂದ ಸ್ವಾಮಿಗಳು ನೆಲಮಂಗಲ ಪೀಠ ಅವರು ಸಹ ಆಗಮಿಸಿದರು. ಅವ್ರಿಗೂ ಸಹ ಇಲ್ಲಿ ನಮ್ಮ ಕಾರ್ಯಕ್ರಮ ಬಂದು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ಹೆಚ್ಚಿನ ರೂವಾರಿಗಳು ನಮ್ಮ ನೆಚ್ಚಿನ ನಾಯಕರಾದಂತಹ ಎ. ನಾರಾಯಣ ಸ್ವಾಮಿಯವರು ಬಂದು ಈ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಂ. ಶಿವಣ್ಣರವರು ಆಗಮಿಸಬೇಕಾಗಿತ್ತು, ಕಾರಣದಿಂದ ಆಗಮಿಸುವವರಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸುತ್ತಾ, ಈ ಕ್ಷೇತ್ರದ ಈ ಒಂದು ಶಕ್ತಿಪೀಠ ಇದ್ದಂಗೆ ಈ ಗ್ರಾಮದಲ್ಲಿ ಸುಮಾರು ಶುಕ್ರವಾರ ಮಂಗಳವಾರ ಬಂದರೆ ಇಲ್ಲಿ ದೇವಸ್ಥಾನದ ಹತ್ರ ತಾಯಿ ನಮ್ಮ ಇಲ್ಲಿ ಹಿಂದಿನ ಅರ್ಚಕರು ಎಂ ಪೂಜಾರಪ್ಪ ಅಂತಿದ್ದರು, ಅವ್ರ ಮೇಲೆ ಮೈ ಮೇಲೆ ಆ ದೇವರು ಬಂದು ಈ ಜನರ ಕಷ್ಟ ಸುಖಗಳನ್ನು.
ದೇವಾಲಯ ಪ್ರತಿಷ್ಠಾಪನೆ ಈ ದಿನ ಭಾಳ ವರ್ಷಗಳಿಂದ ನಾನು 2005ನೇ SP ಜಿಲ್ಲಾ ಪಂಚಾಯತಿ ಮೆಂಬರು ಮಾಡಬೇಕು ಅಂಥೇಳಿ ಈ ಭಾಗದ ಜನ ಬಂದಿದ್ದರು. ಬಂದಾಗ ಮೊಟ್ಟ ಮೊದಲನೇದಾಗಿ ದೇವಾಲಯ ಕರ್ಕೊಂಬಂದರು. ಕರ್ಕೊಂಬಂದಾಗ ಆಯಮ್ಮನ ಶಕ್ತಿ ಭಾಳ ಇದೆ. ಚಿಕ್ಕದಾಗಿ ಗುಡಿ ಇತ್ತು ಅವಾಗ. ನರಸಿಂಹ ಇವರೆಲ್ಲರೂ ಇದ್ದರು. ಇವರೆಲ್ಲರ ಜೊತೆ ಕರ್ಕೊಂಬಂದು ಈ ದೇವಸ್ಥಾನ ಏನಾದರೂ ಮಾಡಿ ಅಭಿವೃದ್ಧಿ ಮಾಡಬೇಕು ಅಂಥೇಳಿ ಎಲ್ಲ ಸಂಕಲ್ಪ ಮಾಡಿಕೊಂಡ್ರು. ಊರಿನ ಜನ ಎಲ್ಲರೂ, ಒಬ್ಬರೇ ಅಂತಲ್ಲ, ಎಲ್ಲರೂ ಕೂಡ ಅಲ್ಲಿ ಸಮಾಜದ ಇರ್ಬೋದು, ಎಲ್ಲ ಸಮಾಜದವರು ಕೂಡ ಒಗ್ಗೂಡಿಸಿ ಈ ಕಾರ್ಯಕ್ರಮ ನೆರವೇರಿಸಬೇಕು, ದೇವಾಲಯ ಕಟ್ಟಬೇಕು ಅಂತೇಳಿ ಒಂದು ಪ್ರತಿಜ್ಞೆಯನ್ನು ಮಾಡಿದರು. ಅದೇ ರೀತಿ ಭಾಳ ಕಷ್ಟಪಟ್ಟು ಈ ಗ್ರಾಮದ ಏನಿದ್ದಾರೆ, ಈ ಗ್ರಾಮದಲ್ಲಿ ನಮ್ಮ ಕಾರ್ಯಕರ್ತರು ಏನಿದ್ದಾರೆ, ಇವರೆಲ್ಲರೂ ಕೂಡ ಭಾಳ ಶ್ರಮವಹಿಸಿ ಈ ದೇವಸ್ಥಾನವನ್ನು ಕಟ್ಟಿ, ನಾನು ಅಂದ್ಕೊಂಡಿರಲಿಲ್ಲ. ನಾನು ಕೂಡ KGF ಕೂಡ ಸಮಾಜ ಸೇವೆ ಮಾಡಿದ್ದೀನಿ. ಇಲ್ಲಿ ಇಡೀ ಆನೇಕಲ್ ತಾಲೂಕಲ್ಲಿ ಕೂಡ ನಾನು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀನಿ. ಆ ಸಂದರ್ಭದಲ್ಲಿ ಹಳೆ ದೇವಸ್ಥಾನ ಇದ್ದಾಗ ಅಲ್ಲಿ ಒಂದು ಪೂಜೆ ಮಾಡಿಸಿ ಸಂಕಲ್ಪ ಮಾಡ್ಕೊಂಡ್ವಿ. ಅದ ನಂತರ ನಮಗೆ ಆ ಭಗವಂತ ಎಮ್ಮ ಆಶೀರ್ವಾದ ನಮ್ಮ ಮೇಲೆ ಇತ್ತು, ಇವರೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇತ್ತು. ನಮ್ಮ ಶ್ರೀಮತಿಯವ್ರನ್ನ ಸುಜಾತ ನಾಗರಾಜ್ ಅಂತ ಹೇಳಿ ಅವ್ರನ್ನ ಅತ್ಯಧಿಕ ಮತಗಳಿಂದ ಗೆಲ್ಲಿಸಿ ಕೊಟ್ಟಂಥ ಉದಾಹರಣೆಗಳು ನಮ್ಮ ದೇವಿ ಪೂಜಮ್ಮ ದೇವಿದು ಆಶೀರ್ವಾದ ನಮ್ಮ ಮೇಲೆ ಇದೆ. ಮೊಟ್ಟ ಮೊದಲನಾಗಿ ಆ ಅಮ್ಮನ ನಾವು ಸಂಕಲ್ಪ ಮಾಡಿಕೊಂಡಾಗ ನಮಗೆ ಆಶೀರ್ವಾದ ಮಾಡಿದಲ್ಲೇ ಜಿಲ್ಲಾ ಪಂಚಾಯತಿ ಗೆದ್ದ ಮೇಲೆ ಇಡೀ ಕ್ಷೇತ್ರದಲ್ಲಿ ಭಾಳಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದೀವಿ. ಇದೇ ಗ್ರಾಮದಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಕಾಂಕ್ರೀಟನ್ನು ನಿರ್ಮಾಣ ಮಾಡಲಿಕ್ಕೆ ಇವರೆಲ್ಲ ಸಹಕಾರ ಭಾಳ ಕೊಟ್ಟರು. ನಮ್ಮ ಕಾರ್ಯಕರ್ತರು ಎಲ್ಲ, ನರಸಿಂಹಯ್ಯನವರು, ಇನ್ನೊಬ್ಬ ನರಸಿಂಹಯ್ಯನವರು, ಆಮೇಲೆ ಮುನಿಯಪ್ಪ ಅಂತಿದ್ದರು, ಅವರು ಕೂಡ ಅವರು ಈ ದಿನ ದೈವದಿಂದಾಗಿದೆ, ಅವ್ರಿಗೆ ನಮಗೆ ಕ್ಷಮೆ ಕೇಳ್ತೀವಿ. ಆದರೆ ಎಲ್ಲರೂ ಕೂಡ ಭಾಳ ಜೊತೆ ಜೊತೆಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಇದನ್ನು ಕೂಡ ಅದೇ ರೀತಿ ಮಾಡಬೇಕಂತೇಳಿ ಕನಸ್ಕೊಂಡಿದ್ರು. ಆ ಕನಸನ್ನು ಇವತ್ತು ನೆರವೇರಿಸಿದೆ. ಆ ದೇವರು ಆ ಅಮ್ಮ ಪೂಜಮ್ಮ ದೇವಿ ಎಲ್ಲರಲ್ಲೂ ಸೇರಿ ಅವರಿಗೆ ಒಂದು ಉತ್ಸಾಹವನ್ನು ತುಂಬಿರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ದಿನ ಎಲ್ಲರೂ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಆಗಿರ್ಬೋದು, ಇನ್ನೊಬ್ಬರು ಮಠ ರಾಜಪುರ ಮಠ ಸ್ವಾಮೀಜಿಯವರು, ಆಮೇಲೆ ನಮ್ಮ ನಾರಾಯಣ ಸ್ವಾಮಿ ಅವರು ಚಿತ್ರದುರ್ಗ ಅವರು, ನಾರಾಯಣ ಸ್ವಾಮಿ ಅವರು, ಸಾಕಷ್ಟು ಈ ದಾನಿಗಳು ಕೂಡ ಬಂದು ಈ ದಿನ ಈ ಕಾರ್ಯಕ್ರಮ.